ಗೃಹ ಸಚಿವರು ಇಂಥ ಹೇಳಿಕೆ ಕೊಟ್ಟಿರೋದು ದುರಾದೃಷ್ಟ ಭಾರತದ ಸಂವಿಧಾನದ ಬಳಿಕ ತನ್ನನ್ನು ತಾನೇ ತೊಡಗಿಸ್ಕೊಂಡು ಸುದೀರ್ಘವಾಗಿ ತನ್ನ ಎಲ್ಲ ಕಷ್ಟಸುಖಗಳಲ್ಲಿ ಇದ್ದು ತಾನು ಮತ್ತು ಆ ಸಮಿತಿ ಇಂದು ಒಳ್ಳೆಯ ಕೆಲಸವನ್ನು ಮಾಡಿದೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಡ್ರಾಫ್ಟ್ಸ್ ಕಮಿಟಿ ಚೇರ್ಮನ್ ಬಾಬಾ ಸಾಹ್ ಅಂಬೇಡ್ಕರ್ ಅವರನ್ನು ಮಾಡಿದೆ ಇವತ್ತು ಇಡೀ ದೇಶ ವಿಶೇಷವಾಗಿ ಕರ್ನಾಟಕ ರಾಜ್ಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಾಲೆಗಳಲ್ಲಿ ಸಂಘ ಸಂಸ್ಥೆಗಳಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕೂಡ ಮೊಟ್ಟ ಮೊದಲು ಆ ಒಂದು ಸಂವಿಧಾನವನ್ನು ನಾವು ಪ್ರಮಾಣ ಮಾಡಿ ಓದಿ ಮುಂದಿನ ಕೆಲಸ ಮಾಡಬೇಕು ಅನ್ನೋ ತೀರ್ಮಾನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರಂಥ ಮಹಾದೇವಪ್ಪನವರು ಇದನ್ನು ಮಾಡಿದ್ದಾರೆ ಈ ರೀತಿ ನಮಗೆ ಅದೇ ಗಂಥ ನಮಗೆ ಅದೇ ಅದೇ ಬೈಬಲ್ಲು ಅದೇ ಕುರಾನು ಅದೇ ಭಗವದ್ಗೀತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ಶೋಷಿತ ವರ್ಗಗಳಿಗೆ ಎಲ್ಲ ಪ್ರತಿ ಕಟ್ಟ ಕಡೆಯ ಪ್ರಜೆಗೆ ಅವರು ಭಾರತೀಯರು ಯಾವುದು ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಬುದ್ಧರು ಜೈನರು ಪಾರ್ಸಿ ಸಿಖ್ರು ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವತಂತ್ರ ಹೋರಾಟಕ್ಕೆ ಮಾಡಿದಂಥ ಎಲ್ಲ ಸಮುದಾಯಗಳಿಗೂ ಕೂಡ ಸಂವಾದ ಹಕ್ಕನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನು ಜಾರಿ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸನ್ಮಾನ್ಯ ಪಂಡಿತ್ ಜವಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಗಾಂಧೀಜಿ ಅವ್ರ ನೇತೃತ್ವದ ಎಷ್ಟೋ ಜನ ಈ ಬ್ರಿಟಿಷರ ಆಳ್ವಿಕೆಯಲ್ಲಿ ಜೈಲಿವಾಸ ವರ್ಷಾನುಗಟ್ಟಲೆ ಮಾಡಿದರು ಅದು ವಲ್ಲಭಭಾಯ್ ಪಟೇಲ್ ಆಗ್ಬೋದು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು ಪಂಡಿತ್ ಜವಹರ್ಲಾಲ್ ನೆಹರು ಗೋಖಲೆ ಪಂಡಿತವಾದವು ಇವರೆಲ್ಲರೂ ಕೂಡ ತ್ಯಾಗ ಬಲಿದಾನಗಳಿಂದ ಇವತ್ತು ನಮಗೆ ಸ್ವತಂತ್ರ ಬಂದಿದೆ ಆ ಸ್ವತಂತ್ರಕ್ಕೆ ವಿಶ್ವದಲ್ಲೇ ಅತಿ ಉತ್ತಮವಾದಂಥ ಒಂದು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ಅದು ಇಡೀ ದೇಶಕ್ಕೆ ಅಪಮಾನ ಮಾಡಿದೆ ಹೊರದೇಶ್ ನೋಡ್ತಾ ಇದ್ದಾರೆ ಭಾರತ ಸರ್ಕಾರ ಏನು ಆಡಳಿತ ಮಾಡ್ತಾ ಇದೆ ಇವತ್ತು ಈ ರಾಷ್ಟ್ರಕ್ಕೆ ಮಹಾತ್ಮ ಗಾಂಧೀಜಿ ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ ಅವರನ್ನು ಯಾವ ಕಾಲಕ್ಕೂ ಯಾವತ್ತೂ ಕೂಡ ಯಾರು ಕೂಡ ಟೀಕೆ ಟಿಪ್ಪಣಿ ಮಾಡೋದು ಪಕ್ಷ ಯಾವುದೇ ಇರಬಹುದು ಅದು ಇಡೀ ಭಾರತ ದೇಶದ ಜನಕ್ಕೆ ಅಗೌರವ ಮಾಡಿದಂತಾಗಿದೆ ಪರದೇಶಗಳವರು ಇದನ್ನು ನೋಡಿ ಇದೇನಪ್ಪ ಭಾರತ ದೇಶ ಈ ರೀತಿ ಯಾವ ದೇಶದಲ್ಲಿ ಯಾವ ಕಡೆ ಹೋಗ್ತಾ ಇದೆ ಅನ್ನೋ ಪರಿಸ್ಥಿತಿ ಬಂದಿದೆ ನಾನು ಖಂಡಿತವಾಗಿ ಕಂಡಿಸ್ತೀನಿ ಶಹ ಅವರು ಇಂಥ ಕೆಲಸ ಮಾಡಬಾರ್ದು ಅವರು ಮಾಡಿದ ಸಂವಾದ ಒಳಗಡೆ ಇವರೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ನಾವೆಲ್ಲ ಸೇರ ಅವರು